ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರದ ಎರಡನೇ ಅಧ್ಯಾಯದಲ್ಲಿ ಮೊದಲು ಜೀವದ ಐದು ಭಾವಗಳನ್ನು ತಿಳಿದು ಅದರ ಭೇದಗಳನ್ನು ತಿಳಿದೆವು. ನಂತರ ಸೂತ್ರಕಾರರು ಜೀವದ ಲಕ್ಷಣವನ್ನು ಹೇಳಿ ಅದರ ಉಪಯೋಗದ ಭೇದಗಳನ್ನು ಹೇಳಿದರು. ಮುಂದೆ ಜೀವದ ಭೇದಗಳನ್ನು ಹೇಳುತ್ತಾರೆ. ಸೂತ್ರ ಹತ್ತು, ಸಂಸಾರೇಣೋ ಮುಕ್ತಾಶ್ಚ. ಸಂಸಾರೇಣೋ ಮುಕ್ತಾಶ್ಚ. ಅರ್ಥ, ಜೀವವು ಎರಡು ಪ್ರಕಾರ ಇದೆ. ಒಂದು ಸಂಸಾರಿ ಜೀವ ಮತ್ತು ಮುಕ್ತ ಜೀವ.
ಸಂಸಾರವೆಂದರೆ ಭ್ರಮಣ ಮಾಡುವುದು, ಅದನ್ನೇ ಪರಿವರ್ತನ ಎಂದು ಕರೆಯುವರು. ಪರಿವರ್ತನ ಐದು ಪ್ರಕಾರ ಇದೆ. ಒಂದು ದ್ರವ್ಯ ಪರಿವರ್ತನ, ಎರಡು ಕ್ಷೇತ್ರ ಪರಿವರ್ತನ, ಮೂರು ಕಾಲ ಪರಿವರ್ತನ, ನಾಲ್ಕು ಭವ ಪರಿವರ್ತನ, ಐದು ಭಾವ ಪರಿವರ್ತನ. ಕರ್ಮ ಮತ್ತು ನೌಕರ್ಮ ಪುದ್ಗಲಗಳನ್ನು ನಿರ್ದಿಷ್ಟ ಕ್ರಮದಿಂದ ಗ್ರಹಿಸುವ ಮತ್ತು ಭೋಗಿಸಿ ಬಿಟ್ಟು ಬಿಡುವ ರೂಪದ ಪರಿಭ್ರಮಣದ ಹೆಸರೇ ದ್ರವ್ಯ ಪರಿವರ್ತನ ಇದೆ. ಲೋಕಾಕಾಶದ ಎಲ್ಲ ಪ್ರದೇಶಗಳಲ್ಲಿಯೂ ನಿರ್ದಿಷ್ಟ ಕ್ರಮದಿಂದ ಉತ್ಪನ್ನವಾಗುವ ಮತ್ತು ಮರಣರೂಪ ಪರಿಭ್ರಮಣದ ಹೆಸರು ಕ್ಷೇತ್ರ ಪರಿವರ್ತನವಿದೆ. ಕ್ರಮವಾಗಿ ಉತ್ಸರ್ಪಿಣಿ ಮತ್ತು ಅವಸರ್ಪಿಣಿ ಕಾಲದ ಎಲ್ಲ ಸಮಯಗಳಲ್ಲಿ ಉತ್ಪನ್ನವಾಗುವ ಮತ್ತು ಮರಣಿಸುವ ರೂಪ ಪರಿವರ್ತನದ ಹೆಸರು ಕಾಲ ಪರಿವರ್ತನವಿದೆ. ನರಕಾದಿ ಗತಿಗಳಲ್ಲಿ ಬಾರಿ ಬಾರಿ ಉತ್ಪನ್ನವಾಗಿ ಜಘನ್ಯದಿಂದ ಉತ್ಕೃಷ್ಟ ಪರ್ಯಂತ ಎಲ್ಲ ಆಯಸ್ಸನ್ನು ಭೋಗಿಸುವ ರೂಪದ ಪರಿಭ್ರಮಣದ ಹೆಸರು ಭವಪರಿವರ್ತನವಿದೆ. ವಿಶೇಷ ಏನೆಂದರೆ ದೇವಗತಿಯಲ್ಲಿ ಮೂವತ್ತ ಒಂದು ಸಾಗರದವರೆಗಿನ ಆಯಸ್ಸನ್ನು ಭೋಗಿಸಬೇಕಾಗುವುದು. ಎಲ್ಲ ಭೋಗ ಸ್ಥಾನಗಳು ಮತ್ತು ಕಷಾಯ ಸ್ಥಾನಗಳ ಮುಖಾಂತರ ಕ್ರಮದಿಂದ ಜ್ಞಾನವರಣಾದಿ ಎಲ್ಲ ಕರ್ಮಗಳ ಜಘನ್ಯ, ಮಧ್ಯಮ ಮತ್ತು ಉತ್ಕೃಷ್ಟ ಸ್ಥಿತಿಯನ್ನು ಭೋಗಿಸುವ ರೂಪ ಪರಿಭ್ರಮಣವನ್ನು ಭಾವಪರಿವರ್ತನ ಎನ್ನುವರು. ಇದು ಸಂಕ್ಷಿಪ್ತದಲ್ಲಿ ಪಂಚಪರಿವರ್ತನಗಳ ನಿರ್ದೇಶ ಮಾತ್ರ ಇದೆ. ಈ ಪಂಚಪರಿವರ್ತನ ರೂಪ ಸಂಸಾರದಿಂದ ಯಾವ ಜೀವಿಗಳು ಬಿಡುಗಡೆ ಹೊಂದುತ್ತವೆ ಅವುಗಳನ್ನು ಮುಕ್ತ ಜೀವ ಎಂದು ಕರೆಯಲಾಗುವುದು. ಸಂಸಾರ ಪೂರಕವಾಗಿಯೇ ಮುಕ್ತ ಜೀವರು ಆಗುತ್ತಾರೆ. ಆದ್ದರಿಂದ ಸೂತ್ರದಲ್ಲಿ ಸಂಸಾರ ಜೀವಿಯನ್ನು ಮೊದಲು ಇಡಲಾಗಿದೆ.
ಮುಂದಿನ ಸೂತ್ರಗಳಲ್ಲಿ ಸಂಸಾರಿ ಜೀವದ ಭೇದಗಳನ್ನು ಹೇಳುತ್ತಾರೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.